ಸಕ್ಕರೆಯೊಳಗೋ ಸಕ್ಕರೆಯು ಸವಿಯೊಳಗೋ ಸವಿಯು ಸಕ್ಕರೆ ಎರಡು ಜಿಹ್ವೆಯೊಳಗೋ ಜಿಹ್ವೆ ಮನಸ್ಸಿನ ಒಳಗೋ ಮನಸ್ಸು ಜಿಹ್ವೆಯ ಒಳಗೋ ಜಿಹ್ವೆ ಮನಸ್ಸಿನ ಒಳಗೋ ಜಿಹ್ವೆಯ ಒಳಗೋ ಜಿಹ್ವೆ ಮನಸ್ಸುಗಳೆರಡು ನೀ ಮಾಯೆಯೊಳಗೋ ನಿನ್ನೊಳು ಮಾಯೆಯೋ. ಕುಸುಮದಲ್ಲಿ ಗಂಧವೋ ಗಂಧದಲ್ಲಿ ಕುಸು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಗಳಿಂದ ಮೈಮರವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪ ಸೂಸಲು ಅಲ್ಲಲ್ಲಿ ಕರಣ ಚಾಚೇವು. ಗಡಿನಾಡೆ ಇರಲಿ, ಗಡಿನಾಡೆ ಇರಲಿ ಕನ್ನಡದ.
ಸ್ವಾಗತವನ್ನು ಕೋರಿ ನನ್ನ 5ರಿಂದ 6 ನಿಮಿಷದಲ್ಲಿ ನನ್ನ ಪ್ರಾಸ್ತಾವಿಕ ಮಾತು ಮುಗಿಸ್ತೀನಿ. ಪ್ರಾಸ್ತಾವಿಕದ ನಂತರ ಕಾರ್ಯಕ್ರಮದ ಉದ್ಘಾಟನೆ ನಡೆಯುತ್ತೆ.
ಶುಭ್ರ ಚಾರಿತ್ರ್ಯವನ್ನು ಇಟ್ಕೊಂಡಿರ್ತಕ್ಕಂಥ ಎ.ಪಿ. ರಾಮಸ್ವಾಮಿ ಅವರೇ, ಉದಯ ವರದಿ ಸಂಪಾದಕರಾದಂಥ ವೆಂಕಟೇಶ್ ಅವರೇ, ಮಾಜಿ ಅಧ್ಯಕ್ಷರು ನಗರಾಭಿವೃದ್ಧಿ ಪ್ರಾಧಿಕಾರ ಬಿ.ಕೆ. ಮಂಜುನಾಥ್ ಅವರೇ, ಪಟೇಲ್ ಶಿವಪ್ಪ ಅವರೇ, ಬಿ.ಆರ್. ಗುರುದೇವ್ ಅವರೇ, ಕೆ.ಎಂ. ಶ್ರೀನಿವಾಸ್ ಅವರೇ, ಯತೀಶ್ವರ್ ಅವರೇ, ಸುಂದರೇಶ್ ಅವರೇ ಮತ್ತು ಎಲ್ಲ ಸಜ್ಜನ ಬಂಧುಗಳು.
ವೆಂಕಟೇಶ್ ಅವರು ಉದಯ ವರದಿ ಪತ್ರಿಕೆಯನ್ನು ಜಿಲ್ಲಾ ಮಟ್ಟದ ಒಂದು ಪತ್ರಿಕೆಯಾಗಿ ನಡೆಸ್ಕೊಂಡು 5ನೇ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮ ಬಹಳ ಒಂದು ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಚುನಾವಣಾ ಸಮಯದಲ್ಲಾಗಲಿ ಮತ್ತೊಂದಾಗಲಿ ಜನಗಳು ಒಂದು ಸರಿಯಾದಂಥ ದಿಕ್ಕಿನಲ್ಲಿ ಆಲೋಚನೆ ಮಾಡಿ ಕೆಲಸ ಮಾಡಬೇಕಾದ್ರೆ ಈ ಮಾಧ್ಯಮ ಬಹಳ ಒಂದು ಜನರಿಗೆ ಅಭಿಪ್ರಾಯವನ್ನು ಕೊಡೋದಕ್ಕೆ, ಜನರಿಗೆ ತಿಳುವಳಿಕೆ ಕೊಡೋ ಕ್ಷೇತ್ರದಲ್ಲಿ ಬಹಳ ಒಂದು ಉತ್ತಮವಾದಂಥ ಕೆಲಸ ಮಾಡ್ಬೋದು. ಅದಕ್ಕೋಸ್ಕರನೇ ಮಾಧ್ಯಮವನ್ನು ಫೋರ್ತ್ ಎಸ್ಟೇಟ್ ಅಂತ ಹೇಳಿದರು. ಪ್ರಜಾಪ್ರಭುತ್ವದಲ್ಲಿ ಯಾವುದೇ ದೇಶದಲ್ಲಿ ಪ್ರಜಾಪ್ರಭುತ್ವ ಸರಿಯಾಗಿ ನಡಿಬೇಕಾದ್ರೆ ಪತ್ರಕರ್ತರ ಮತ್ತು ಮಾಧ್ಯಮದ ಒಂದು ಪಾತ್ರ ಬಹಳ ಪ್ರಮುಖವಾದದ್ದು. ಆದರೆ ಕಾಲಾನುಕ್ರಮದಲ್ಲಿ ಮಾಧ್ಯಮ ಕ್ಷೇತ್ರ ಅನ್ನೋದು ಹೇಳೋದು ಅನೇಕ ಬದಲಾವಣೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಜನರಲ್ಲಿ ಓದತಕ್ಕಂಥ ಪತ್ರಿಕೆಗಳನ್ನು ಕೊಂಡು ಓದತಕ್ಕಂಥ ಅಭ್ಯಾಸ ಕಮ್ಮಿ ಆಗ್ತಾ ಇದೆ. ಎಲ್ಲವೂ ನಾವು ಎಲೆಕ್ಟ್ರಾನಿಕ್ ಮೀಡಿಯಾ ಅನ್ನೋದೇನಿದೆ ಅದು ಈ ಒಂದು ಪ್ರಿಂಟ್ ಮೀಡಿಯಾನ ಒಂದು ಥರ ಒಂದು ದಿನೇ ದಿನೇ ಜನಗಳಲ್ಲಿ ಓದುವ ಹವ್ಯಾಸ ಕಮ್ಮಿ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ನಾವು ಮಾಡ್ತಾ ಇದ್ದೀವಿ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ನೋಡಬೇಕಾದ್ರೆ ಅಮೇರಿಕಾಯಿಂದ ಪಬ್ಲಿಷ್ ಆಗ್ತಕ್ಕಂಥ ನ್ಯೂಸ್ ವೀಕ್ ಪತ್ರಿಕೆ ಪ್ರಿಂಟ್ ಮಾಡೋದನ್ನೇ ನಿಲ್ಲಿಸಿ ಬರೀ ಡಿಜಿಟಲ್ ಮೀಡಿಯಾ, ಡಿಜಿಟಲ್ ಪೇಪರ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಬಂದಿದೆ. ಹಾಗಾಗಿ ಇನ್ನು 10 ವರ್ಷ 15 ವರ್ಷ ಆದಮೇಲೆ ಮಾಧ್ಯಮದ ಒಂದು
ಏನು ಹೆಜ್ಜೆಗಳನ್ನು ಇಡ್ತಾ ಇದ್ದಾರೆ, ಆ ಸಂದರ್ಭದಲ್ಲಿ ಸಂಭ್ರಮದಲ್ಲಿ ಒಂದು ವಿಚಾರಗೋಷ್ಠಿ ಮತ್ತು ಅರ್ಹರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಇವತ್ತು ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಮೌಲ್ಯಗಳು ಕುಸಿದಿವೆ, ಕುಸಿತಾ ಇದ್ದಾವೆ ಅಂತ ಹೇಳೋದಿಲ್ಲ ನಾನು, ಕುಸಿತೇ ಇದ್ದಾವೆ. ಆದರೆ ಮಾಧ್ಯಮ ಕ್ಷೇತ್ರ ಕುಸಿಯಬಾರದು. ಆ ಎಲ್ಲ ಕ್ಷೇತ್ರಗಳನ್ನು ಎಚ್ಚರಿಸ್ತಕ್ಕಂತಹ ಒಂದು ಸಾಮರ್ಥ್ಯ, ಶಕ್ತಿ ಮಾಧ್ಯಮ ಕ್ಷೇತ್ರಕ್ಕಿದೆ. ಆ ದಿಕ್ಕಿನಲ್ಲಿ ಇನ್ನು ಸಮರ್ಥವಾಗಿ, ಪಾರದರ್ಶಕವಾಗಿ, ಮೌಲ್ಯಾಧಾರಿತವಾಗಿ ಮಾಧ್ಯಮ ಕ್ಷೇತ್ರ ಬೆಳೆಯಬೇಕು ಅಂತಕ್ಕಂಥದ್ದು ನನ್ನ ಅಪೇಕ್ಷೆ, ಆಸೆಯೂ ಕೂಡ ಆಗಿದೆ. ಆ ದಿಕ್ಕಿನಲ್ಲಿ ಉದಯ ವರದಿ ಪತ್ರಿಕೆ ಕೂಡ ಬೆಳೆಯಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೀನಿ. ಪರಿಸರ ಲೇಖನಕ್ಕೆ ವೆಂಕಟೇಶ್ ಅವರೇ, ಕಳೆದ ವರ್ಷ ಒಂದು ರಾಜ್ಯ ಮಟ್ಟದ ಪ್ರಶಸ್ತಿಗೆ, ಪುರಸ್ಕಾರಕ್ಕೆ ನೀವು ಅರ್ಹರಾಗಿದ್ದೀರಿ. ಇವತ್ತು ಪರಿಸರ ತುಂಬ ಹಾಳಾಗಿದೆ. ನಮ್ಮ ಸುತ್ತಮುತ್ತಲಿನ ಎಲ್ಲ ಪರಿಸರವೂ ಕೂಡ ಹಾಳಾಗಿದೆ. ಅಶೋಕ್ ಕಾರ್ನಲಿ ಅವರೇ, ನಮ್ಮ ರಾಜ್ಯ ಸಂಪತ್ತು ಭರಿತ ರಾಜ್ಯ, ಸುಸಂಸ್ಕೃತ ರಾಜ್ಯ ಆಗಿತ್ತು, ಇನ್ನೂ ಸುರಕ್ಷಿತವಾಗಿಲ್ಲ. ನಾವು ಸೇವಿಸುವ ಗಾಳಿ ಅದು ಆರೋಗ್ಯಕರವಾಗಿಲ್ಲ. ನಮ್ಮ ಬೆಟ್ಟ ಗುಡ್ಡಗಳು, ಖನಿಜ ಸಂಪತ್ತು, ಸಸ್ಯ ಸಂಪತ್ತು ಎಲ್ಲವೂ ನಾಶ ಆಗಿ ನಮ್ಮ ಪರಿಸರ ನಾಶ ಆಗಿದೆ. ವಾತಾವರಣದಲ್ಲಿ ಅಸಮತೋಲನವನ್ನು ಕಾಣ್ತಾ ಇದೆ. ಕ್ಲೈಮೆಟಿಕ್ ಚೇಂಜಸ್ ಅಂತ ಹೇಳ್ತಾರೆ ಇಂಗ್ಲಿಷ್ನಲ್ಲಿ, ವಾತಾವರಣದ ಬದಲಾವಣೆ ಅಸಮತೋಲನದಿಂದ. ಅದಕ್ಕೆ ಯಾರು ಕಾರಣರು? ಇವತ್ತು ಎಲ್ಲ ಜೀವ ಸಂಕುಲಗಳು ಕೂಡ ಸಂಕಷ್ಟದಲ್ಲಿದ್ದಾವೆ. ಅದಕ್ಕೆ ಕಾರಣ ಅವುಗಳಲ್ಲ, ವಿವೇಕವಂತ ಮನುಷ್ಯ, ಪ್ರಜ್ಞಾವಂತ ಮನುಷ್ಯ, ಬುದ್ಧಿವಂತ, ಜ್ಞಾನವಂತ, ವಿದ್ಯಾವಂತ. ಕಳೆದ 2023ರಲ್ಲಿ 1447 ವಿಜ್ಞಾನಿಗಳು ಮತ್ತು ಅಕಾಡೆಮಿಕ್ ಚಿಂತಕರು ಸಭೆ ಸೇರಿ ದುಬೈನಲ್ಲಿ ಅತ್ಯಂತ ಗಂಭೀರವಾಗಿರ್ತಕ್ಕಂಥ ವಿಷಯವನ್ನು ಎತ್ತಿ ಅದೊಂದು ನಿರ್ಣಯವನ್ನು ಕೈಗೊಂಡು ಅವ್ರು ಹೇಳ್ತಾರೆ, 1447 ಜನ ವಿಜ್ಞಾನಿಗಳು ಮತ್ತು ಅಕಾಡೆಮಿಕ್ ಕಂಗಾಲಾಗಿದ್ದೀವಿ, ಕ್ಲೈಮೇಟ್ ಎಮರ್ಜೆನ್ಸಿದಲ್ಲಿ ನಾವಿದ್ದೀವಿ, ಒಂದು ಕ್ಷಣ ಯಾರೂ ಕೂಡ ಯೋಚನೆ ಮಾಡಬಾರ್ದು, ಪರಿಸರ ಸಂರಕ್ಷಣೆಗೆ ನೀವೆಲ್ಲ ಕೈ ಜೋಡಿಸ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾರೆ. ಅಂತಹ ದುಸ್ಥಿತಿಯಲ್ಲಿ, ಸಂಕಷ್ಟ ಸಂದರ್ಭದಲ್ಲಿ ನಾವಿದ್ದೀವಿ ಅಂತ ಹೇಳ್ತಾರೆ ಅವರು. ಆದರೆ ಯಾರೂ ಎಚ್ಚೆತ್ತುಕೊಳ್ತಾ ಇಲ್ಲ. ಪರಿಸರ ನಾಶವೇ ನಮ್ಮ ಗುರಿಯಾಗಿದೆ. ಪಶ್ಚಿಮ ಘಟ್ಟವನ್ನ ವಿಶ್ವಸಂಸ್ಥೆಯ ಅಂಗಸಂಸ್ಥೆ ಆಗಿರ್ತಕ್ಕಂಥ ವಿಶೇಷ ಸಂಸ್ಥೆ ಆಗಿರ್ತಕ್ಕಂಥ ಯುನೆಸ್ಕೋರವರು ಪಾರಂಪರಿಕ ತಾಣ ಅಂತೇಳಿ ಘೋಷಣೆ ಮಾಡಿದ್ದಾರೆ, ಹೆರಿಟೇಜ್ ಸೈಟ್ ಅಂತ. ಆ ಪಾರಂಪರಿಕ ತಾಣವನ್ನ ಸಂರಕ್ಷಣೆ ಮಾಡೋದು.